ಸಮಸ್ತ ನಾಡಿನ ಜನತೆಗೆ ನಿಮ್ಮ ದಾರಿದೀಪ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು ಒಬ್ಬ ಸನಾತನ ಧರ್ಮವನ್ನು ಉದ್ಧಾರ ಮಾಡಲೆಂದೇ ಜನಿಸಿದ ಮಹಾನ್ ಶಕ್ತಿ ವಿಶ್ವಗುರು ಜಗದ್ಗುರು ಶ್ರೀ ಪರಮಹಂಸ ನಿತ್ಯಾನಂದರ ಬಗ್ಗೆ ಹೇಳಹೊರಟಿದ್ದೇವೆ. ಏಳು ನಾಶ ಮಾಡಲು ಪ್ರಯತ್ನಪಟ್ಟ ಪೆರಿಯಾರ್ ಅನ್ನೋ ನಾಡಿನಲ್ಲೇ ಸನಾತನ ರಕ್ಷಕನಾಗಿ ಇಡೀ ಜಗತ್ತೇ ತಿರುಗಿ ನೋಡುವ ಹಾಗೆ ಮಾಡಿದ ಏಕಾಂಗಿ ಅವರೇ ಪೂಜ್ಯ ನಿತ್ಯಾನಂದರು. ಸನಾತನ ಧರ್ಮದಲ್ಲಿ ಹುಟ್ಟಿ ಅದೇ ಧರ್ಮದ ಎಲ್ಲಾ ಸೌಲಭ್ಯ ಪಡೆದು ಆಚಾರ, ವಿಚಾರ, ವೇಷ, ಭೂಷಣ, ಆಶ್ರಯ ಪಡೆದು ಕೇವಲ ಮೂಢನಂಬಿಕೆಯ ಹೆಸರಲ್ಲಿ ಧರ್ಮದ್ರೋಹ ಮಾಡುವ ಹಾಗೂ ಎಲ್ಲಾ ಧರ್ಮದಲ್ಲಿಯೂ ಮೂಢನಂಬಿಕೆ ಇದ್ದರೂ ಕೇವಲ ಹಿಂದೂ ಸನಾತನ ಧರ್ಮವನ್ನೇ ಟಾರ್ಗೆಟ್ ಮಾಡುತ್ತಾ ಅನ್ಯ ಧರ್ಮದ ಗುಲಾಮರಾಗಿ ಜೀವಿಸುವವರು ಇವರಿಗೆ ಅನೇಕ ತೊಂದರೆ ಕೊಟ್ಟರೂ ಅಂಜದೆ ಅಳುಕದೆ ಸನಾತನವೇ ನನ್ನ ಜೀವಾಳು, ಸನಾತನ ಉದ್ಧಾರವೇ ನನ್ನ ಕರ್ತವ್ಯ, ನನ್ನ ಗುರಿ ಅಂತ ದಿಟ್ಟ ಹೆಜ್ಜೆ ಇಟ್ಟು ನಾಡದ್ರೋಹಿ ಧರ್ಮದ್ರೋಹಿಗಳಿಗೆ ವಿಶ್ವಗುರುವಾದ ಮಹಾನ್ ಚೇತನ ಇವರು. ಬಂಧುಗಳೇ, ಇಂದು ನಮ್ಮ ಸನಾತನ ಧರ್ಮವು ಇಕ್ಕಟ್ಟಿನಲ್ಲಿದೆ. ನಮ್ಮ ದೇಶದ ಒಳಗೆ ಕುಳಿತು ನಮ್ಮದೇ ಧರ್ಮದ ಬೇರುಗಳಿಗೆ ಕೊಡಲಿ ಪೆಟ್ಟು ಹಾಕುವ ಬೂಟಾಟಿಕೆಯ ಸಿದ್ಧಾಂತಗಳು ಒಂದೆಡೆಯಾದರೆ, ಹಿಂದೂ ಹಬ್ಬಗಳನ್ನು ಮೌಢ್ಯ ಎಂದು ಜರಿಯುವ ನಕಲಿ ಬುದ್ಧಿಜೀವಿಗಳ ಹಾಗೂ ನಕಲಿ ಶರಣರ ದಂಡು ಇನ್ನೊಂದೆಡೆ. ಸನಾತನ ಧರ್ಮವನ್ನು ಅಳಿಸಲು ಸಂಚು ರೂಪಿಸುತ್ತಿರುವ ಈ ಸ್ವಾರ್ಥಿಗಳ ಎದೆಯಲ್ಲಿ ನಡುಕ ಹುಟ್ಟಿಸಿದ ಏಕೈಕ ವ್ಯಕ್ತಿ ಹೆಸರು ಪರಮಹಂಸ ನಿತ್ಯಾನಂದ. ಒಬ್ಬ ವ್ಯಕ್ತಿಯನ್ನು ಅಳಿಸಬಹುದು, ಆದರೆ ಒಂದು ಸಿದ್ಧಾಂತವನ್ನು ಅಳಿಸಲು ಸಾಧ್ಯವಿಲ್ಲ ಎಂಬುದನ್ನು ನಿತ್ಯಾನಂದ ಜಗತ್ತಿಗೆ ತೋರಿಸಿಕೊಟ್ಟಿದ್ದಾರೆ. ಭಾರತದಲ್ಲಿ ಅವರ ವಿರುದ್ಧ ವ್ಯವಸ್ಥಿತ ಸಂಚು ನಡೆದಾಗ ಧರ್ಮದ್ರೋಹಿಗಳು ಸಂಭ್ರಮಿಸಿದರು. ಆದರೆ ಅವರಿಗೆ ಗೊತ್ತಿರಲಿಲ್ಲ, ಆ ಕಿಡಿ ಸಮುದ್ರದಾಚೆ ಹೋಗಿ ಕೈಲಾಸ ಎಂಬ ಜಾಗತಿಕ ಹಿಂದೂ ಸಾಮ್ರಾಜ್ಯವಾಗಿ ಬೆಳೆಯುತ್ತದೆ ಎಂದು. ಇವತ್ತು ಪಂಚಾಂಗವನ್ನು ಸುಳ್ಳು ಎನ್ನುವವರಿಗೆ, ಸಂಪ್ರದಾಯಗಳನ್ನು ಹೀಯಾಳಿಸುವವರಿಗೆ ನಿತ್ಯಾನಂದರು ನೀಡುತ್ತಿರುವ ಉತ್ತರಗಳು ಅಕ್ಷರಶಃ ವೈಜ್ಞಾನಿಕ ಸಿಡಿಗುಂಡುಗಳು. ಬೌದ್ಧಿಕ ಶಕ್ತಿ. ಭಾರತದಲ್ಲಿ ಹಿಂದೂ ಧರ್ಮದ ಆಚರಣೆಗಳಿಗೆ ಸಂಕೋಲೆ ಹಾಕಲಾಗುತ್ತಿದೆ. ಆದರೆ ನಿತ್ಯಾನಂದರು ಸೃಷ್ಟಿಸಿದ ಕೈಲಾಸ ಕೇವಲ ಒಂದು ಸ್ಥಳವಲ್ಲ, ಅದೊಂದು ಹಿಂದೂ ಪ್ರತಿರೋಧ. ಧರ್ಮದ್ರೋಹಿಗಳಿಗೆ ಉತ್ತರ. ನಿತ್ಯಾನಂದರಿಗೆ ಇಲ್ಲಿ ಅನೇಕ ದ್ರೋಹಿಗಳು, ಅದರಲ್ಲೂ ಕ್ರಿಶ್ಚಿಯನ್, ಮುಸ್ಲಿಂ ಹಾಗೂ ಬಸವತತ್ವ ಅನುಯಾಯಿಗಳು ಇವರನ್ನು ಬೆಳೆಯಲು ಬಿಡಲಿಲ್ಲ. ಆದರೂ ಇವರು ತಮ್ಮ ಗುರಿ ಸಾಧನೆ ಬಿಡದೆ ಅವರಿಗೆ ತಕ್ಕ ಉತ್ತರ ಕೊಟ್ಟಿದ್ದಾರೆ. ನೀವು ನಮ್ಮನ್ನು ಇಲ್ಲಿ ತುಳಿದರೆ ನಾವು ಅಲ್ಲಿ ಬೆಳೆಯುತ್ತೇವೆ ಎಂಬ ಗಟ್ಟಿ ಸಂದೇಶ ಕೊಟ್ಟ ಮಹಾ ಮೇಧಾವಿ ನಿತ್ಯಾನಂದರು.
ಆರ್ಥಿಕ ಮತ್ತು ರಾಜತಾಂತ್ರಿಕ ಶಕ್ತಿ. ಇವತ್ತು ವಿಶ್ವಸಂಸ್ಥೆಯಲ್ಲೇ ಕೈಲಾಸದ ಬಗ್ಗೆ ಚರ್ಚೆಯಾಗುತ್ತಿದೆ ಎಂದರೆ ಒಬ್ಬ ಸನಾತನ ಧರ್ಮದ ಪ್ರತಿನಿಧಿ ಎಷ್ಟರ ಮಟ್ಟಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಭಾವ ಬೀರಬಹುದು ಎಂಬುದಕ್ಕೆ ಇದೇ ಸಾಕ್ಷಿ. ಇಲ್ಲಿ ಬೂಟಾಟಿಕೆ ಇಲ್ಲ, ಇಲ್ಲಿರುವುದು ಕೇವಲ ಸನಾತನ ಸಂಸ್ಕೃತಿಯ ಶುದ್ಧ ಅನುಷ್ಠಾನ. ಋಷಿಮುನಿಗಳ ಪರಂಪರೆಯನ್ನು ಡಿಜಿಟಲ್ ಯುಗಕ್ಕೆ ತಕ್ಕಂತೆ ರೂಪಿಸಿದ ಮಹಾನ್ ತಾಂತ್ರಿಕ ಅವರು. ಸಮಾಜದಲ್ಲಿ ಧರ್ಮದ ಹೆಸರಿನಲ್ಲಿ ಬದುಕು ನಡೆಸುವ ಸ್ವಾರ್ಥಿಗಳು ನಿತ್ಯಾನಂದರನ್ನು ಯಾಕೆ ವಿರೋಧಿಸುತ್ತಾರೆ? ಯಾಕೆಂದರೆ ನಿತ್ಯಾನಂದರು ಮೌಢ್ಯವನ್ನಲ್ಲ, ಸನಾತನ ಶಕ್ತಿಯನ್ನು ಹಂಚುತ್ತಿದ್ದಾರೆ. ಆದರೆ ಈ ಸ್ವಾರ್ಥಿಗಳು ಮೂಢನಂಬಿಕೆಯ ಹೆಸರಲ್ಲಿ ಭಂಡ ಜೀವನಕ್ಕೆ ಅಡ್ಡಿಯಾಗುವ ದೃಷ್ಟಿಯಲ್ಲಿ ಇವರ ವಿರೋಧವಾದರೆ, ಅನ್ಯಧರ್ಮದವರು ಶತಮಾನಗಳಿಂದ ಸನಾತನ ಧರ್ಮ ತುಳಿಯುತ್ತ ಬಂದವರಿಗೆ ನಿತ್ಯಾನಂದ ಕಂಟಕವಾಗಿದ್ದರು. ವ್ಯವಸ್ಥಿತ ದಾಳಿ. ಮಾಧ್ಯಮಗಳು ಇವರನ್ನು ಹಾಸ್ಯದ ವಸ್ತುವನ್ನಾಗಿ ಮಾಡಲು ಪ್ರಯತ್ನಿಸಿದವು. ಆದರೆ ಅವರ ವಿಡಿಯೋಗಳನ್ನೇ ಬಳಸಿ ಜಗತ್ತು ಇಂದು ಅಧ್ಯಾತ್ಮ ಕಲಿಯುತ್ತಿದೆ ಎಂದರೆ ತಪ್ಪಾಗಲಾರದು. ದ್ರೋಹಿಗಳಿಗೆ ಎಚ್ಚರಿಕೆ. ನೀವು ಸನಾತನ ಧರ್ಮವನ್ನು ಎಷ್ಟೇ ಹೀಯಾಳಿಸಿ, ನಿತ್ಯಾನಂದರು ಬಿತ್ತಿದ ಸಿದ್ಧಾಂತದ ಬೀಜಗಳು ಈಗಲೇ ಹೆಮ್ಮರವಾಗಿ ಬೆಳೆದಿವೆ. ಧರ್ಮವನ್ನು ಹಾಳು ಮಾಡಲು ಹೊರಟವರ ಮುಖವಾಡಗಳನ್ನು ಕೈಲಾಸದ ವೇದಿಕೆಯಿಂದ ಅವರು ಕಳಚುತ್ತಿದ್ದಾರೆ. ಇವತ್ತು ಪಂಚಾಂಗವನ್ನು ಸುಳ್ಳು ಎನ್ನುವವರಿಗೆ, ಸಂಪ್ರದಾಯಗಳನ್ನು ಹೀಯಾಳಿಸುವವರಿಗೆ ನಿತ್ಯಾನಂದರು ನೀಡುತ್ತಿರುವ ಉತ್ತರಗಳು ಅಕ್ಷರಶಃ ವೈಜ್ಞಾನಿಕ ಸಿಡಿಗುಂಡುಗಳು. ಅಧ್ಯಾತ್ಮದ ವಿಜ್ಞಾನ. ಮೂರನೇ ಕಣ್ಣು ಅಂದರೆ ಥರ್ಡ್ I awakening, ಭೌತಿಕ ದೇಹವನ್ನು ಮೀರಿಸುವ ಶಕ್ತಿ ಮತ್ತು ಮಂತ್ರಗಳ ಕಂಪನ ಹೇಗೆ ಡಿಎನ್ಎ ಬದಲಾಯಿಸಬಲ್ಲದು ಎಂಬುದನ್ನು ಅವರು ಜಗತ್ತಿಗೆ ಸಾಬೀತುಪಡಿಸುತ್ತಿದ್ದಾರೆ. ವಿಶ್ವವಿದ್ಯಾಲಯಗಳಿಗೆ ಸವಾಲು. ಪಾಶ್ಚಿಮಾತ್ಯ ವಿಜ್ಞಾನಿಗಳು ಯಾವುದನ್ನು ಕಲ್ಪನೆ ಎನ್ನುತ್ತಿದ್ದರೋ ಅದನ್ನು ಅನುಭವದ ಮೂಲಕ ತೋರಿಸಿಕೊಟ್ಟ ಕೀರ್ತಿ ಇವರದ್ದು. ಇವತ್ತು ಸಾವಿರಾರು ವಿದೇಶಿಗರು ಕೇಸರಿ ಧರಿಸಿ, ವಿಭೂತಿ ಹಚ್ಚಿ ಸಂಸ್ಕೃತ ಮಂತ್ರ ಪಠಿಸುತ್ತಿದ್ದಾರೆ ಎಂದರೆ ಅದಕ್ಕೆ ಕಾರಣ ನಿತ್ಯಾನಂದರು ಧರ್ಮಕ್ಕೆ ತುಂಬಿದ ಬೌದ್ಧಿಕ ಶಕ್ತಿ. ಕೈಲಾಸ ಅಂದ್ರೆ ಏನಂದ್ಕೊಂಡಿದ್ದೀರಿ? ಸಾರ್ವಭೌಮತ್ವ. ಇದು ಜಗತ್ತಿನ ಮೊದಲ ಡಿಜಿಟಲ್ ಹಿಂದೂ ರಾಷ್ಟ್ರ. ಇಲ್ಲಿ ಭಾರತದ ಹೊಳೆಯ ಪರಂಪರೆ ಮತ್ತು ಆಧುನಿಕ ತಂತ್ರಜ್ಞಾನ ಮದುವೆಯಾಗಿವೆ. ಆಡಳಿತ ವ್ಯವಸ್ಥೆಯು ಇಲ್ಲಿನ ಪ್ರತಿಯೊಂದು ಇಲಾಖೆಯೂ ಜ್ಞಾನೋದಯದ ತಳಹದಿಯ ಮೇಲೆ ನಿಂತಿದೆ. ಶಿಕ್ಷಣ ಅಂದ್ರೆ ಮೆಕಾಲೆ ಶಿಕ್ಷಣ ಅಲ್ಲ, ಇಲ್ಲಿರುವುದು ಪರಮಶಿವನ ಬೋಧನೆಗಳ ಗುರುಕುಲ. ಆರ್ಥಿಕ ಶಕ್ತಿ. ಕೈಲಾಸದ ತನ್ನದೇ ಆದ ಸೆಂಟ್ರಲ್ ಬ್ಯಾಂಕ್ ಇದೆ. ಅಲ್ಲಿನ ಆರ್ಥಿಕ ವ್ಯವಸ್ಥೆಯು ಧರ್ಮದ ಮೇಲೆ ಆಧಾರಿತವಾಗಿದೆ. ಅಂತಾರಾಷ್ಟ್ರೀಯ ಮನ್ನಣೆ. ವಿಶ್ವಸಂಸ್ಥೆಯಲ್ಲೇ ಕೈಲಾಸದ ಬಗ್ಗೆ ಚರ್ಚೆಯಾಗುತ್ತಿದೆ ಎಂದರೆ ಒಬ್ಬ ಸನಾತನ ಧರ್ಮದ ಪ್ರತಿನಿಧಿ ಎಷ್ಟರ ಮಟ್ಟಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಭಾವ ಬೀರಬಹುದು ಎಂಬುದಕ್ಕೆ ಇದೇ ಸಾಕ್ಷಿ. ಇಪ್ಪತ್ತು ನಿಮಿಷದಲ್ಲಿ ನಾವು ನೋಡಿರುವುದು ಕೇವಲ ಒಂದು ತುಣುಕು. ಕೈಲಾಸ ಎಂಬುದು ಒಂದು ಸಿದ್ಧಾಂತದ ಉತ್ತುಂಗ.
ಧರ್ಮವನ್ನು ಪ್ರೀತಿಸುವವರಿಗೆ ಇದು ಸ್ವರ್ಗ, ಧರ್ಮವನ್ನು ದ್ವೇಷಿಸುವವರಿಗೆ ಇದು ಸಿಂಹಸ್ವಪ್ನ. ಸನಾತನ ಧರ್ಮಕ್ಕೆ ಇಂದು ನಿತ್ಯಾನಂದರಂತಹ ಪ್ರಖರ ಧ್ವನಿಗಳ ಅವಶ್ಯಕತೆಯಿದೆ. ವಿವಾದಗಳು ಮಂಜಿನಂತೆ ಕರಗುತ್ತವೆ, ಆದರೆ ಕೈಲಾಸದ ಸತ್ಯ ಸೂರ್ಯನಂತೆ ಬೆಳಗುತ್ತದೆ. ಜಾಗೃತಗೊಳ್ಳಿ ಹಿಂದೂಗಳೇ, ಸಮಾಜದ ಬೂಟಾಟಿಕೆಗಳನ್ನು ಮೆಟ್ಟಿ ನಿಂತು ಸನಾತನ ಧರ್ಮದ ನಿಜವಾದ ಶಕ್ತಿಯನ್ನು ಜಗತ್ತಿಗ ಸಾರುತ್ತಿರುವ ಕೈಲಾಸದ ಪಥದಲ್ಲಿ ಸಾಗೋಣ ಅಂತ ಹೇಳುತ್ತಾ, ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಿಮ್ಮ ಮಿತ್ರರಿಗೆ ಶೇರ್ ಮಾಡಿ. ಧರ್ಮೋ ರಕ್ಷತಿ ರಕ್ಷಿತಃ. ಕೈಲಾಸವೊಂದೇ ಸನಾತನದ ಆಸರೆ. ಧನ್ಯವಾದಗಳು.